ಹೆಂಗಿರ್ಬೇಕಪ್ಪ ಅಂತಂದ್ರ ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಘರ್ಷಣೆ ಆಗಿರ್ಬಾರ್ದು, ಘರ್ಷಣೆ ಆಗಿರ್ಬೇಕು. ಇನ್ನ ಪುರಾಣ ಹಾಳಿ ಕಂಡು ಬಂದಲ್ಲಿ ದಯವಿಟ್ಟು ಪುರಾಣದವರು ಹಾಳಿ ಕಂಡು ಬರಬಾರ್ದು. ಅದ್ ನಿಮಗ್ ಬಿಟ್ಟು ಕೊಡ್ದ್ರಿ.
ಅದನ್ನ ನಾ ಹೇಳಂಗಿಲ್ಲ. ಇಲ್ಲ, ನೀವು ಕೇಳ್ರಿ.
ಏ ಶಂಕ್ರ, ಇಲ್ಲೇ ಮದಿ ಬಂದದಿ ಓ ಬಾಯಿ ಪಟ್ನ.
ಪಾಂಗಡೆ ಇಲ್ಲೇ ಕೂತಾನ.
ಮೊದಲು ನಿಮಗ್ ವಾರ್ನಿಂಗ್ ಏನಪ್ಪಾ ಅಂದ್ರೆ ಟೈಮ್ ಪಾಸ್ ಮಾಡಬೇಡ್ರಿ. ಇನ್ ಮುಂದೆ ನಿಮಗ್ ಬಿಡಂಗಿಲ್ಲ, ನೀವು ಅವ್ನ ಹೊರಗೆ ಹಾಕ್ತೀನಿ ಅವ್ನ.
ಬಿಡುದಲ್ರಿ. ಈ ಶಂಕರ ಹೊರಗೇನು ಶಂಕರ ಹಂಗ ಬಿಡಾಕ್ ಬರಲ್ರಿ. ಒಬ್ರು ಹೊರಗೆ ಮುಗಿತದ.
ಇನ್ ಹೊರಗೆ ಹಾಕ ಚೀಟಿ ತಗೊಂಡಿಪ್ಪ ಅಂದ್ರೆ ಹೊರಗೆ ಹಾಕಿ ಬಿಡ್ತೇನೆ ನಾ.
ಹೊರಗೆ ಒಟ್ಟು ಆಧಾರ ಹೊರ ಬರಂಗಿಲ್ಲ.
ಯಾಕ ಶಂಕರ್ ಮಜಾ ಖಾನ ಐತೆ ನಿಮಗ? ಹಾ, ಇನ್ಕತ್ತಾಗ ಮುಂಜಾನೆ ಏನ್ ಮಾಡ್ರಿ ನೀವು?
ಹೋಗಿ ಹರಿಯೋತಾಗಿದ್ರಿ.
ಮೊಬೈಲ್ ತಗೊಂಡ್ರಲ್ಲ ಒಂದ. ಹಾ, ಇನ್ನ ದಯವಿಟ್ಟು ಎರಡು ಕಲಾ ತಂಡ ಪ್ರಶ್ನೆ ಚೀಟಿ ಕೊಡಬೇಕು. ಹೇಳಿ. ಪ್ರಶ್ನೆ ಚೀಟಿ ಕೊಡ್ರಿ, ಪ್ರಶ್ನೆ ಚೀಟಿ ಕೊಡ್ರಿ. ಪ್ರಶ್ನೆ ಚೀಟಿ ಅಂತೂ ಓದಂಗಿಲ್ಲ. ಯಾಕಪ್ಪ ಅಂತಂದ್ರ ಮೊಬೈಲ್ ಬಂದದ ಹೊರಗೆ ಯಾರು ರೆಕಾರ್ಡಿಂಗ್ ಮಾಡ್ಕೊಂಡು ಮತ್ತೊಬ್ರಿಗೆ ಯಾರು ಕಳಿಸಬಾರ್ದು ಅನ್ನೋ ಉದ್ದೇಶದಿಂದ ಪ್ರಶ್ನೆ ಚೀಟಿ ಅಂತೂ ಓದಂಗಿಲ್ಲ.
ಓದ್ಬಾರ್ದು ಈಗ.
ಹಾ,
ನಿಮ್ಮ ಟೈಮ್ ಪ್ರಕಾರ ಓದು.
ಸರಿ, ನಿಮ್ಮ ಪ್ರಶ್ನೆ ಚೀಟಿ ಮತ್ತೊಂದು.
ಸರ್, ಹರಿದ ಬರೋದು ಬಂದ್ ಮಾಡಿಲ್ಲ.
ಇನ್ನ ಯಾರು ಹೊರಗಡೆ ಹೋಗ್ಬೇಕಾದ್ರ ಕಮಿಟಿ ಅವ್ರ ಅಚ್ಚಿ ಕಡೆ ಒಬ್ರು ಕುಣ್ತಾರ, ಈಚೆ ಕಡೆ ಒಬ್ರು ಕುಣ್ತಾರ. ಅವ್ರು ಹೇಳಲಾರ್ದ ಎರಡು ಕಲಾ ತಂಡದವ್ರು ಹಾಡೋರಾಗ್ಲಿ ಪುರಾಣಕಾರರಾಗ್ಲಿ ಹೊರಗೆ ಹೋಗ್ತಕ್ಕದಲ್ಲ.
ಪ್ರಶ್ನೆ ಮಾತ್ರ ಟೈಗರ್ ಎಲ್ಲ
ಚಾಲು ಮಾಡಿ. ಸ್ಥಾನಗಳಲ್ಲಿ ಒಂದ್ ವೇಳೆ ಹಾಳಿ ಸಿಕ್ಕುಪ್ಪ ಅಂತಂದ್ರ ಆ ಹಾಳಿಗೆ ಒಂದು ಪಾಯಿಂಟ್ ಕಟ್ಟಾಕತ್ತೆ. ಎದುರಾಳಿ ತಂಡಕ್ಕೆ ಒಂದು ಪಾಯಿಂಟ್ ಕೊಡ್ತು. ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯೇಶು ಸರ್ವದಾ ಸರ್ವ ಕಾರ್ಯೇಶು ಸರ್ವದಾ ಅಂತ ಹೇಳ್ತಾ,
ಹೌದ್.
ಯಾವ ನಿಖಲ ಶಿವ ತತ್ವದಲ್ಲಿ ಜ್ಞಾನ ಚಿತ್ತೋದಯವಾಯಿತು, ಆ ಚಿತ್ತಿನಲ್ಲಿ ಅಕಾರ ಉಕಾರ ಮಕಾರಗಳ ಅಕ್ಷರ ತ್ರಯಗಳಾದವು.
ಹೌದು.
ಅಕಾರವೇ ನಾದ, ಉಕಾರವೇ ಬಿಂದು, ಮಕಾರವೇ ಕಳೆ, ಇಂತಿ ತ್ರಿವಿಧಕ್ಕೆ ತಾಯಿ ಚಿತ್ತು.
ಹೌದ್.
ಇತಿ ನಾಲ್ಕು ಒಂದಾದಲ್ಲಿ ಓಂಕಾರವೆಂಬ ಪ್ರಣವ ಉತ್ಪತ್ತಿ ಆಯಿತು. ಆ ಓಂಕಾರವೆಂಬ ಪ್ರಣವೇ ಅಖಂಡ ಪರಿಪೂರ್ಣ ಶಿವಸಿದ್ಧ ಸೋಮೇಶ್ವರ ಸೋಮೇಶ್ವರ ಅಂತ ಹೇಳ್ತಾರೆ.
ಹೌದ್ ಹೌದಪ್ಪ. ಹೇಳುತ್ತ.
ಸೋತವರಿಗೆ ಶಾಂತವನ ನೀನು, ಸೋತವರಿಗೆ ಶಾಂತವನ ನೀನು, ಗೆದ್ದವರಿಗೆ ಗುರು ನೀನು, ನೊಂದವರಿಗೆ ಬಂಧು ನೀನು, ಆಧಾರವಿಲ್ಲದವರಿಗೆ ಆಸರೆ ನೀನು, ಭಯದಲ್ಲಿದ್ದವರಿಗೆ ಭರವಸೆ ನೀನು ಶ್ರೀ ಗುರು ಸೋಮೇಶ್ವರ ಅಂತ ಹೇಳ್ತಾ,
ಹೌದ್. ಹೌದ್. ಹಾ ಹಾ. ಹೌದು. ಹೌದು.
ಯಾವತ್ತು ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಸುಕ್ಷೇತ್ರ ಬಿರ್ನಾಳ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಸೋಮೇಶ್ವರರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳ ಅರ್ಪಿಸುತ್ತ,
ಹೌದ್. ಯಾರ್ರಿ? ಅರ್ಪಿಸುತ್ತ
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇವತ್ತಿನ ಹಗಲಿ ಒಂದ ಭಕ್ತಿ ಮನರಂಜನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ.
ಏನಾಯ್ತ್ರಿಪ್ಪ? ಹೌದ್. ಹೌದ್. ಹೌದ್ ಹೌದು.
ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಕೊಡ್ಲಿಕ್ಕೆ ಯಾವ ಲಕ್ಷ್ಮೀದೇವಿ ಡೋಲಿನ ಗಾಯನ ಸಂಘ ಬೆಳಗಲಿ ಪರ್ಸೋನ್ ಅವ್ರ ಮೇಳ, ಅದರ ಜೊತೆಗೆ ನಮ್ಮ ವಿಠಲ್ ದೇವರ ಡೊಳ್ಳಿನ ಗಾಯನ ಸಂಘ ಮುಗುಲಿಯಾಳ ಗ್ರಾಮದ ನಮ್ಮ ಸಿದ್ದೋನ ಸಂಘ, ಎರಡು ಕಲಾ ತಂಡದವರು ಈಗಾಗಲೇ ಬಂದ ತಮ್ಮ ಸೇವೆಯನ್ನ ಪ್ರಾರಂಭ ಮಾಡಿದ್ದಾಗ್ಯದ.
ಹೌದು. ಹೌದ್. ಹೌದ್. ಹೌದು.
ಇಲ್ಲಿ ಏನೈತಪ್ಪ ಅಂತಂದ್ರೆ ಎರಡು ಕಲಾ ತಂಡಗಳನ್ನು ಬರಮಾಡಿಕೊಂಡು ಈ ಎರಡು ತಂಡಗಳ ಮಧ್ಯೆ ಒಂದು ಸ್ಪರ್ಧೆಯ ಮುಖಾಂತರ 5 ಫೂಟಿನ ದಾಲ ಬಹುಮಾನವನ್ನು ಇಟ್ಟಿದ್ದಾರೆ. ಆ ಬಹುಮಾನಗಳ ಸ್ಪರ್ಧೆಯ ನಿಯಮಗಳು ಹೆಂಗದಾವಪ್ಪ ಅಂತಂದ್ರ, ಈಗಾಗಲೇ ಎರಡೂ ಕಲಾ ತಂಡದವರ ಮಧ್ಯ ಕಮಿಟಿ ಅವ್ರು ಬಹಳ ಸೊರಗ್ಯಾರ.
ಹೌದ್ರಿಪ್ಪ.
ಹಂಗ ಹೇಳ್ರ ನಾವ್ ಬರಂಗಿಲ್ರಿ, ಹಿಂಗ ಹೇಳ್ರ ನಾವ್ ಬರಂಗಿಲ್ರಿ, ಹಂಗ ನಡ್ಸ್ಬೇಕ್ರಿ ಹಿಂಗ ನಡ್ಸ್ಬೇಕ್ರಿ ಅಂತೇಳಿ ಒಂದು ತಿಂಗಳ ಮಠ ಎರಡು ಕಲಾ ತಂಡದವ್ರಾಗಲಿ ಬೇರೆದವ್ರು ಬರ್ಲಾರ್ದಂತವ್ರಾಗ್ಲಿ
ಹೌದ್. ಹೌದ್ ಹೌದು.
ಒಟ್ಟ ಏನಪ್ಪಾ ಅಂತಂದ್ರ ಹಾಡವ್ರ ಮಾತ ನಾವು ಕೇಳ್ಬೇಕಾಗ್ಯದ. ಒಟ್ಟ
ಹೌದ್.
ನಮ್ಮ ಮಾತ ಕಮಿಟಿ ಅವ್ರ ಮಾತು ಹಾಡವ್ರ ಕೇಳಂಗಿಲ್ಲ, ನಮ್ಮ ಮಾತ ಅವ್ರ ಮಾತು ನಾವು ಕೇಳ್ಬೇಕು. ಕೈಲಿಂದ ರೊಕ್ಕ ಕೊಟ್ಟಿದ್ದ,
ಹಾ ಹಾ.
ಕೈಲಿಂದ ರೊಕ್ಕ ಕೊಟ್ಟು ಅವ್ರ ಮಾತು ನಾವು ಕೇಳಿ ಇವತ್ತಿನ ಕಾರ್ಯಕ್ರಮ ಮಾಡ್ಬೇಕಾಗ್ಯದ.
ಹೌದು.
ಅದಕ್ಕ ಹೆಂಗಪ್ಪ ಅಂತಂದ್ರ ಎರಡು ಕಲಾ ತಂಡದವ್ರಿಗೆ ಈಗಾಗಲೇ ಕಮಿಟಿ ಅವರು ಸೂಚನೆಗಳು ಕೊಟ್ಟಿದ್ದಾರೆ.
ಹೆಂಗ್ರಿಪ್ಪ? ಹೌದು.
ಜಯಚಾಮರಾಜರು ಒಡೆಯರು ಬರೆದಿರ್ತಕ್ಕಂಥ ಪುರಾಣಗಳು 141 ಪುರಾಣಗಳಲ್ಲಿ ಪ್ರಶ್ನೆ ಮಾಡಬೇಕು. ಆ ಪುರಾಣಗಳಿಗೆ ವೇದವ್ಯಾಸ ಇದ್ರು ನಡೀತದ, ಇಲ್ದಿರಕ್ಕೂ ನಡೀತದ.
ಹೌದು.
ಇನ್ನ ಪ್ರಶ್ನೆಗಳು ಹೆಂಗ ಮಾಡ್ಬೇಕಪ್ಪ ಅಂತಂದ್ರ ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಇರಬೇಕು, ಚಿಹ್ನೆ ಇದ್ರು ಇಲ್ದಿದ್ರು ನಡೀತದ.
ಹೆಂಗ್ರಿಪ್ಪ? ಹೌದು.
ಮಧ್ಯದಲ್ಲಿ ಹೆಸರನ್ನ ಅಡಕ ಮಾಡಿ 5ಕ್ಕಿಂತ ಹೆಚ್ಚಿಗೆ ಶಬ್ದಗಳನ್ನು ಉಳ್ಳಂತ ಅದು ಪ್ರಶ್ನೆ ಆಗಿರಬೇಕು. 5 ಶಬ್ದಗಳಿಗಿಂತ ಹೆಚ್ಚಿಗೆ ಇರುವಂತ ಆ ಪ್ರಶ್ನೆ ಆಗಿರಬೇಕು ಅನ್ನುವಂಥದ ಈಗಾಗಲೇ ಕಮಿಟಿ ಅವರು ಮುಂಚಿತವಾಗಿ ನಿಮ್ಗೆ ಹೇಳಾರು. ಪ್ರಶ್ನೆ ಚೀಟಿನ ರೆಡಿ ಮಾಡ್ಕೊಂಡು ಬಂದಿರಿ. ಇನ್ನ ವಿಶೇಷ ಸೂಚನೆ ಏನಪ್ಪಾ ಅಂತಂದ್ರ ಪ್ರಶ್ನೆ ಮಾಡಿದವ್ರಿಗೂ ಒಂದ್ ಅಂಕ ಇರ್ತೈತಿ, ತಪ್ಪು ಮಾಡಿದವ್ರಿಗೂ ಒಂದ್ ಅಂಕ ಇರ್ತೈತಿ.
ಇನ್ನ ಎರಡು ಕಲಾ ತಂಡದವರಿಗೆ ವಿಶೇಷ ಸೂಚನೆ ಏನಪ್ಪಾ ಅಂತಂದ್ರ, ಇವರು ಸಂದ ಮುಗಿದ್ರೊಳಗಾಗಿ ನಿಮ್ಮ ಪುರಾಣಗಳು ಪುರಾಣಕಾರರು ಇಲ್ಲೇ ಬರಬೇಕು. ಸಂದ ಮುಗಿದ್ರೊಳಗೆ ಬರ್ಬೇಕು. ಮತ್ 12 ಸಲ ಯಾಕಂದ್ರೆ ಟೈಮಿಂಗ್ ಆಗೈತಿ. ಸಂದ ಮುಗಿದ್ರೊಳಗೆ ನಿಮ್ಮ ಪುರಾಣಗಳನ್ನ ಮತ್ತು ಪುರಾಣಕಾರರನ್ನ ನಿಮ್ಮ ವೇದಿಕೆ ಮುಂದ್ಗಡೆ ಇರಬೇಕು. ಮತ್ತ ನಿಮ್ಮ ಕಲಾ ತಂಡದಾಗಲಾಗ್ಲಿ ಮತ್ತೆ ಪುರಾಣಕಾರರು ಎಷ್ಟು ಮೊಬೈಲ್ ಅದಾವಲ್ಲ ಆ ಸಂದ ಮುಗಿದ್ರೊಳಗೆ ಕಟ್ಟಿ ಪ್ಯಾಕ್ ಮಾಡಿರ್ಬೇಕು. ಇನ್ನ ನೇರವಾಗಿ ಪ್ರಶ್ನೆ ಚೀಟಿ ಕೊಟ್ಟ ನಂತರ ಮತ್ತೆ ಕೆಲವೊಂದು ನಿಯಮಗಳು ಅದಾವ. ಈಗ ಸದ್ಯ ನಿಮ್ಮ ತಯಾರಿ ಒಳಗೆ ಪುರಾಣಗಳು ಮತ್ತು ಪುರಾಣಕಾರರ ವೇದಿಕೆ ಮೇಲೆ ಬರಬೇಕು. ಹೌದು, ಶಬ್ದಗಳು 5 ಇರಬಹುದು, ಕನಿಷ್ಠ 5, ಗರಿಷ್ಠ ಇಲ್ಲ. ಮಧ್ಯದಲ್ಲಿ ಹೆಸರು ಈಗಾಗಲೇ ಹೇಳ್ಬಿಟ್ಟಾರ ಅವ್ರು, ಕಮಿಟಿಯವ್ರು ಹೇಳ್ಬಿಟ್ಟಾರೆ. ಒಂದೇ ಸಾರಿ ಹಾಡ್ಬೇಕ, ಡಬಲ್ ನುಡಿಯನ್ನ ಅನ್ಲಿಕ್ಕೆ ಅವಕಾಶ ಇಲ್ಲ. ಒಂದು ನುಡಿಯನ್ನು ಒಂದೇ ಸಾರಿ ಅನ್ಬೇಕು. ಮೊದಲು ಮೊಬೈಲ್ ಕಟ್ಟಿ ಹಾಕ್ರಿ.
ಮೊಬೈಲ್ ಕೊಡ್ರಿ.
ಚೀಟಿ ಅದ್ಲಾ ಬದ್ಲಾ ಮಾಡಿದ ನಂತರ ಯಾರ ಹತ್ರ ಮೊಬೈಲ್ ಕಾಣ್ತಪ್ಪ ಅಂತಂದ್ರ ಆ ಕಮಿಟಿಯವ್ರು ಏನ್ ನಿರ್ಣಯ ತಗೋತಾರಲ್ಲ ಅದಕ್ಕೆ ಬದ್ಧರಿರ್ಬೇಕು.
ಮ್ಯಾಗಿನ ಅಂತಕ್ ಮೊಬೈಲ್ ಒಂದು ಇರಬಾರ್ದ್ರಿ.
ಇನ್ನ ನಿಮಗಂತೂ ಚಾಟ್ ಬಂದೈತಿ, ಮೊಬೈಲ್ ಬಂದೈತಿ. ಒಂದು ವೇಳೆ ನಿಮ್ಮ ಪುರಾಣಗಳಲ್ಲಿ ಚಾಟ್ ಮಾಡಿರ್ತಕ್ಕಂಥ ಏನೇ ಬರ್ದಿರ್ತಕ್ಕಂಥ ಹಳಿಗಳು ಸಿಕ್ಕುಪ್ಪ ಅಂತಂದ್ರ ಅದು ಕಮಿಟಿಯವರು ನಿರ್ಣಯ ಮಾಡ್ತಾರ. ಒಂದು ವೇಳೆ ಆ ಚೀಟಿ ಪುರಾಣದೊಳಗೆ ಚೀಟಿ ಕಾಣಬಾರ್ದು, ಹಳಿ ಕಾಣಬಾರ್ದು.
ಮೊಬೈಲ್ ಆಟ ಯಾರೋ ತಗಿರ್ಬಾರ್ದು.
ಗಡ್ಯಾಳ ಕಟ್ಗೋರಿ ಕಮಿಟಿ ನಿರ್ಣಯ ಐತಿ. ಮೊಬೈಲ್ ಬಂದ, ಚಾಟ್ ಬಂದ, ಮುಂಚಿತವಾಗಿ ನಿಮ್ಗೆ ಹೇಳಿಲ್ಲ ನಾವು.
ಗಡಿ
ನಿಮ್ಮ ಮೊಬೈಲ್ ಬಿಸಿ ಒಳಗೆ ನಿಮ್ ಗಡ್ಯಾಳ ಹಾಕಿಬಿಡ್ರಿ, ಯಾರ ಕೈಯಾಗ ಗಡ್ಯಾಳ ಕಾಣಬಾರ್ದು.
ಇಲ್ಲೇ ಐತೆ ಬಿಸಿ. ಚೀಟಿ ಬರ್ಯಾಕ ನಾವು ಹಾಯಿ ಕೊಡ್ತೀವ್ರಿ. ಬುಕ್ ಅದಾವ ನಮ್ಮ ತಕ, ಹಾಡು ರಗಡ್ದಾವು.
ಎಲ್ಲ ಕೊಡ್ತೀನಿ ತಗೋರ್ನ ಚೀಟಿ ಬರಕ್.
ಬುಕ್ ಕೊಡ್ತೀವ್ರಿ. ಇಲ್ರಿ ಇಲ್ಲ ಇದ್ರ ಜಬರ್.
ದಯವಿಟ್ಟು ಸರ್ ಟೈಮ್ ಪಾಸ್ ಮಾಡಂಗಿಲ್ಲ.
ಟೈಮ್ ಪಾಸ್ ಇಲ್ಲ, ಟೈಮಿಂಗ್ ಇಲ್ರಿ. ಟೈಮಿಂಗ್ ಭಾಳ ಓವರ್ ಆಗೈತೆ. ಏ ಅದನ್ನ ಬುಕ್ ತಗ ಹನುಮಂತ.
ನೋಟ್ಬುಕ್ ಒಂದು ಇರಬಾರ್ದು ನೋಡ್ರಿ. ಹಾಡಿನ ಬುಕ್ ಬಿಟ್ರೆ ನೋಟ್ಬುಕ್ ಬೇರೆ ಇರಬಾರ್ದು ನಿಮ್ಮ ಹತ್ರ.
ಏ ತಗೋ. ಐ ವರ್ಷ ನಾವು ಬಂದು ಹೋಗ್ಬಾರ್ದು.
ಪ್ರಶ್ನೆ ಚೆಕ್ ಮಾಡೋದು ಪುರಾಣ ಕೂಡ 5:30 ಗಂಟೆ. ನೀವು ಎಲ್ಲಿ ತಕ ಮಂಗಲ್ ಮಾಡ್ತೀರಿ ಮಾಡ್ರಿ. ಹಾ, ನೀವ್ 7 ಗಂಟೆಗೆ ಮಾಡ್ರಿ ಮಂಗಲ, ಪುರಾಣ 5:30 ಚೆಕ್ ಮಾಡ್ತೇನೆ.
ಹಾ ಮಾಡಿ.
ಇನ್ನ ಸಂಧಿಗೆ ಒಂದು ಘರ್ಷಣೆ ಮಾಡಬೇಕು.